ಹಲೋ ಎವ್ರಿವನ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್. ಬನ್ನಿ, ಇವತ್ತು ನಾನು ಲಾಸ್ಟ್ ಇಯರ್ದು ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಅಲ್ಲಿಗೆ ಟ್ವೆಂಟಿ ಫೋರ್ನ ಗುಡ್ ಬೈ ಮಾಡ್ತಾ, ಟ್ವೆಂಟಿ ಫೈವ್ನ welcome ಮಾಡ್ತಾ, ಎಲ್ಲ ಕಹಿ ಘಟನೆಗಳನ್ನು ಮರೆಯುತ್ತಾ, ಹಾಗೆ ಹೊಸ ವರ್ಷ ನಮಗೆ ಹರ್ಷವನ್ನು ತರಲಿ, ಸಂತೋಷವನ್ನು ತರಲಿ, ಹ್ಯಾಪಿನ ತರಲಿ ಅಂತ ಅದನ್ನು welcome ಮಾಡೋ ಪ್ಲ್ಯಾನ್ ಹೇಗಿರುತ್ತೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ನೋಡಿ ಫ್ರೆಂಡ್, ಈಗ ನಾನ್ ವೆಜ್ಜನ್ನು ಮಾಡಿದ್ವಿ, ಹಾಗಾಗಿ ನಾನು ಇದನ್ನೆಲ್ಲ ತೊಳಿತಾ ಇದ್ದೀನಿ. ಏನಂದರೆ ಇವಾಗ ನಾನ್ ವೆಜ್ ಏನೇ ಮಾಡಲಿ, ಒಲೆನ ನಾನು ಯಾವತ್ತೂ ಈ ಥರ ತೊಳೆದು ಮಾಡಬೇಕು. ಯಾಕೆ ಅಂದರೆ ಏನು ಅಗ್ನಿದೇವನ ಒಂದು ದೇವರಲ್ವ, ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಅದನ್ನು ಒಲೆನ ಇಟ್ಟು ನಾನು ಬನ್ನಿ, ಇವಾಗ ರೈಸ್ನ ಇಟ್ಟಿದ್ದೆ. ನಾನೀಗ ಟೊಮೊಟೊ ಪುಳಿಯೋಗರೆ ಮಾಡೋದನ್ನ ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಕಾಳು, ನೀವು ಸಾಸಿವೆ ಕಾಳು ಕರಿಬೇವಿನ ಸೊಪ್ಪು ಯೂಸ್ ಮಾಡಬಹುದು. ನಾನು ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡಲ್ಲ, ನನ್ನ ಮಗಳಿಗೆ ಅದು ಹಸಿ ವಾಸನೆ ಇಷ್ಟ ಆಗಲ್ಲ. ಹಾಗಾಗಿ ಅದಕ್ಕೆ ಮೊದಲಿಗೆ ಮೊದಲು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡ್ಕೊತಿದ್ದಂಗೆ ನಾವು ನಿಮಗೆ ಬೇಕಂದರೆ ಕಡಲೆಬೇಳೆ, ಕಡಲೆ ಬೀಜ ಹಾಕೋಬೋದು. ನಾನಿಲ್ಲಿ ಹಾಕಿಲ್ಲ, ಚಿತ್ರಾನ್ನ ಥರ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಅದಕ್ಕೆ ಒಂದು ಎರಡು ಮೆಣಸಿನ್ಕಾಯಿ ಹಾಕಬೇಕು. ಪಾಪುಗೆ ಖಾರ ಆಗಲ್ಲ, ರಾಜುಗೆ ಖಾರ ಇಷ್ಟ. ಹಾಗಾಗಿ ನಾನಿಲ್ಲಿ ಎರಡೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈನ ಮಾಡಬೇಕು. ಟೊಮೊಟೊ ಅದರಲ್ಲೇ ಎಣ್ಣೆಲೆ ಫುಲ್ಲು ಫ್ರೈ ಆಗಬೇಕು. ಅದು ಫ್ರೈ ಆದ ನಂತರ ಇದಕ್ಕೆ ನೀವು ಸ್ವಲ್ಪ ಸಾಲ್ಟು ಮತ್ತು ಅರಶಿನ ಮಿಕ್ಸ್ ಮಾಡ್ಕೊಂಡು ಎಮ್ ಟಿ ಆರ್ ಪುಳಿಯೋಗರೆನ ಎಮ್ ಟಿ ಆರ್ ಪುಳಿಯೋಗರೆನ ಈಗ ಒಳಗಡೆ ಹಾಕಿದೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನಾವು ಡೈರೆಕ್ಟ್ ಎಣ್ಣೆ ಹಾಕ್ಬಿಟ್ಟು ಬರೀ ಎಮ್ ಟಿ ಆರ್ ಹಾಕಿದರೆ ಒಬ್ರಿಗಾಗುತ್ತೆ. ಈ ಥರ ಮಾಡಿದ್ರೆ ಸುಮಾರು ಇಲ್ಲ ಅಂದ್ರೂ ಒಂದು ಮೂರು ನಾಲ್ಕು ಜನಕ್ಕಾಗುತ್ತೆ. ಫ್ರೆಂಡ್, ಈ ಥರ ಟೊಮೊಟೊ ಚಿತ್ರಾನ್ನ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಹೇಗಿತ್ತು ಟ್ವೆಂಟಿ ಫೋರು ನಿಮ್ಮದು? ನಮ್ಮದಂತೂ ತುಂಬ ಕರಾಳವಾಗಿತ್ತು. ಹಾಗಾಗಿ ಅದನ್ನು ಗುಡ್ ಬೈ ಮಾಡ್ತಾ ಟ್ವೆಂಟಿ ಫೈವ್ ನಮಗೆ ಜೀವನಕ್ಕೆ ತುಂಬ ಹರ್ಷವನ್ನು ತರುತ್ತೆ ಅಂತ ನಂಬ್ತಾ ಈಗ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ನಾನು ಹೊರಡ್ತಾ ಇದ್ದೀನಿ ಡ್ಯೂಟಿಗೆ. ಹಾಗೆ ನನ್ನ ತಾಯಿ ಬನ್ನಾರಮ್ಮನಿಗೆ ಅಮಾವಾಸ್ಯೆ ಆದ್ದರಿಂದ ನಾನು ನಮಸ್ಕಾರ ಮಾಡೋಣ ಅಂತ ಹೋದೆ. ನೀವು ನೋಡ್ತಿರ್ಬೋದು, ಇದೇ ನನ್ನ ತಾಯಿ ಬನ್ನಾರಿ ಅಮ್ಮ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇದನ್ನು ನಾನು ಅಭಿಷೇಕದ ಲಾಗ್ನ ಸ್ಟಾರ್ಟಿಂಗ್ ಹಾಕಿದ್ದೀನಿ. ಆಗಲೇ ಒಂದು ಮೂರು ವರ್ಷದ್ದು ಅನಿಸುತ್ತೆ ನನ್ನ ನನ್ನ ಪ್ರಕಾರ ಅಭಿಷೇಕ ಮಾಡಿಸಿದ್ದು. ಈ ನನ್ನ ತಾಯಿ ನನಗೆ ಬರೀ ಬನ್ನಾರಮ್ಮ ಆಗಿದ್ದರೆ ನಾನು ಇದು ಮಾಡ್ತಿರಲಿಲ್ಲ, ನನ್ನ ಹೆತ್ತ ತಾಯಿ ಥರನೇ ಸೇಮು. ನನಗೇನೇ ಕಷ್ಟಗಳಾಗಲಿ ಏನೇ ನೋವುಗಳಾಗಲಿ ಈ ತಾಯಿ ಹತ್ರ ಹೋಗಿ ನಾನು ಕೇಳ್ಕೊತೀನಿ, ಕುತ್ಕೋತೀನಿ. ಅವರು ನನಗೆ ಒಂದು ಹೂವಿನ ಮುಖಾಂತರನೋ ಇಲ್ಲಾಂದರೆ ನನಗೇನೋ ಒಂದು ಸೂಚನೆಯನ್ನು ಕೊಡ್ತಾರೆ. ಇದು ನನ್ನ ನಂಬ ಸೂಚನೆಯನ್ನು ಕೊಡ್ತಾರೆ. ಇದು ನನ್ನ ನಂಬಿಕೆ. ಇದು ಏನೋ ಒಂದು ಮೂಢನಂಬಿಕೆ, ಹುಚ್ಚಾಟ ಅಂತ ಅಲ್ಲ. ನನ್ನ ತಾಯಿ ಬನ್ನಾರಮ್ಮ ಜನರ ಹತ್ರ ಹೇಳ್ಕೊಳ್ದೇ ಇರೋದನ್ನ ನನ್ನ ತಾಯಿ ಹತ್ರ ಹೇಳ್ಕೋಬೇಕು. ಯಾಕೆಂದರೆ ಯಾವುದೇ ಜನ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಆದರೆ ಈ ನನ್ನ ತಾಯಿ ನನಗೆ ಒಳ್ಳೆಯದನ್ನು ಮಾಡ್ತಾಳೆ. ಬನ್ನಿ, ಈಗ ನಾನು ಡ್ಯೂಟಿಗೆ ಹೋಗಿ ಬಂದೆ. ಇಲ್ಲಾಂದರೂ ಎರಡೂವರೆ ಆಗಿತ್ತು. ಎರಡೂವರೆ ಆದ್ದರಿಂದ ವರ್ಷ ವರ್ಷ ಬರ್ತಾಯಿದೆಯಲ್ಲ, ನಾನು ಒಂದು ಶಾರ್ಟು ಔಟ್ಸೈಡ್ ಹೋದಾಗ ಟ್ರಿಪ್ಪಲ್ಲಿ ಅಂದ್ಬಿಟ್ಟು ಒಂದು ಚೈನ್ನ ಮಾಡ್ತಾಯಿದ್ದೆ, ಗೋಲ್ಡ್ ಚೈನು.
કેવા?
ರಾಜು ಅವ್ರಂಗೆ ಹೇಳಿದ್ದೆ. ಬನ್ನಿ ಇವಾಗ ಮಾಡಿದ್ದಾರೆ.
फ्लाइट में कतरा लगे चार्ज?
ಬಟ್ ಇದು ತುಂಬ ಕರಿಮಣಿ ಆಯಿತು, ಹಾಗಾಗಿ ಸ್ವಲ್ಪ ಗೋಲ್ಡನ್ನ ಮಿಕ್ಸ್ ಮಾಡಿ ಅಂದ್ಬಿಟ್ಟು ರಿಟರ್ನ್ನ ಮಾಡ್ತಾಯಿದ್ದೀನಿ.
सात आठ सौ।
रांची तो कटा है, कि क्या स्टेट में है?
ನೋಡಿ, ಇದು ತಾಳಿದೆಲ್ಲ ಓಕೆ, ಬಟ್ ತುಂಬ ಕರಿಮಣಿ ಆಯಿತು,
झारखंड में है।
हाँ,
छत्तीसगढ़ झारखंड में सब इंडिया से है।
ಮತ್ತು ಸ್ವಲ್ಪ ಗೋಲ್ಡ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಈಗ ಹೊರಡ್ತೀನಿ ಬನ್ನಿ ನಮ್ಮ ಮನೆಗೆ.
छत्तीसगढ़।
ಮೂರು ಗಂಟೆ ಆಯಿತು. ಸ್ವಲ್ಪ ಕಾಯಿಗಳೆಲ್ಲ ತೊಗರಿಕಾಯಿನೆಲ್ಲ ನೋಡಿ ಎಲ್ಲ ಹೇಗೆ ಆಗ್ಬಿಟ್ಟಿದ್ದಾವೆ, ಎಲ್ಲ ಫುಲ್ಲು ಕಿತ್ತು ಕಿತ್ತು ಒಳಗಡೆ ಇಟ್ಕೊತಾ ಇದ್ದೀನಿ. ತುಂಬ ಹಣ್ಣಾಗ್ಬಿಟ್ಟಿದ್ದಾವೆ. ಹಾಗೆ ಸ್ವಲ್ಪ ಬಟ್ಟೆನ ಇತ್ತು ವಾಷಿಂಗ್ಗೆ, ಬಟ್ಟೆನ ಹಾಕ್ತಾಯಿದ್ದೀನಿ. ಈಗ ನಾಳೆಗೆ ಸ್ವಲ್ಪ ಅನ್ನ ಮಿಕ್ಬಿಟ್ಟಿದೆ, ಹಾಗಾಗಿ ಅನ್ನನೂ ದೋಸೆಗೆ ಹಾಕ್ತಾಯಿದ್ದೀನಿ. ರಾಯನ್ ನೋಡಿ ಯಾರೋ ಬಂದರು ಅಂದ್ಬಿಟ್ಟು ಯತೀಶೇನೋ ಬರ್ತಿದ್ದಾನೆ ಮೋಸ್ಟ್ಲಿ. ಈ ಥರ ಎಲ್ಲ ಸೇಫ್ಟಿ ಮಾಡಿ ಅದು ಹಾಕೊಂಡಿರೋದು ನೋಡಿ ಹೆಂಗೆ ಹಾಕೊಂಡಿದ್ದಾನೆ ಅಂತ. ಬನ್ನಿ ಇವಾಗ ನಾವು ಹೊಸ ವರ್ಷಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನ್ಯೂ ಇಯರ್ಗೆ ಎಲ್ಲನೂ ಕಟ್ ಮಾಡೋಣ ಅಂದ್ಬಿಟ್ಟು ನೋಡಿ ಈ ಕಡೆ ಸವಿತಕ್ಕ ಮತ್ತು ಸೌಮ್ಯಕ್ಕ ಮಮತಕ್ಕ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಫ್ರೆಂಡ್ ವೆಜ್ ಮಾಡ್ತಾಯಿದ್ದೀವಿ. ಹೀಗೆ ಜಾನು ಕನ್ನಡ ವ್ಲಾಗ್ಸ್ನ ನೋಡ್ತಾಯಿರಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಪದೇ ಪದೇ ವೀಡಿಯೋನ ನೋಡಿ. ನಾನು ಈ ಇದು ಎರಡು ಸಾವಿರದ ಇಪ್ಪತ್ತೈದು ನ್ಯೂ ಇಯರು ಸೆಲೆಬ್ರೇಷನ್ನು ವೀಡಿಯೋನ ಹಾಕ್ತೀನಿ. ಇದು ತುಂಬ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಓಲ್ಡ್ ಇಯರು ಸ್ಟಾಪ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟು ವೀಡಿಯೋನ ನಾನು ಎರಡು ಸಾವಿರದ ಇಪ್ಪತ್ತೊಂದು ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿತ್ತು ಅಂತ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅದು ವೀಡಿಯೋನ ನೋಡಿ, ಸಬ್ಸ್ಕ್ರೈಬರ್ ಆಗಿ. ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಮತ್ತು ಕಮೆಂಟ್ ಹಾಕಿಲ್ಲ, ದಯವಿಟ್ಟು ಕಮೆಂಟ್ ಹಾಕಿ ಸಬ್ಸ್ಕ್ರೈಬರ್ ಆಗಿ. Thank you friend. Janu Kannada vlogs ನಿಮ್ಮೆಲ್ಲರಿಗೂ thank you so much.